ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಆ ಮುಗ್ಧ ಜನರಿಗೆ ಸುಳ್ಳು ಹೇಳ್ಬಿಟ್ಟು ಮೋಡಿ ಮಾಡ್ತಾರೆ. ಆ ಮುಗ್ಧ ಜನ ಅದನ್ನು ಒಪ್ಕೊಂಡು ದಿನ ಭಜನೆ ಮಾಡೋದು, ಈ ರಾಮಂದಿರಕ್ಕೆ ಮಾಡ್ತಾ ಹೋದ್ರು. ಅದು ನಾಟಕ, ಲಾಠಿ ಚಾರ್ಜ್ ಆಗೋದು ನಾಟಕ. ಯಾಕಂದರೆ ಇವರು ಈ ಭ್ರಷ್ಟರು, ಮೊದಲನೇದಾಗಿ ದುಷ್ಟರು, ಅನಾಚಾರಿಗಳು, ಅತ್ಯಾಚಾರಿಗಳು, ಶೋಷಕರು. ರಾಷ್ಟ್ರಭಕ್ತಿ ಗೀತೆ ಆಡಿಕೊಂಡು ಈ ಬ್ರಹ್ಮ ಕಳಿಸಿದ್ದಾನೆ ನಿಮ್ಮೆಲ್ಲರ ಉದ್ಧಾರಕ್ಕೆ ಅಂತ ಹೇಳ್ತಾವ್ರಲ್ಲ ಸುಳ್ಳು ಅನ್ನೋ ಇದನ್ನು ಒಂದು ಸಂಗೀತದಲ್ಲಿ ಏನು ಮಾಡಿದರು ಅಂದರೆ, ಜಯ ಜಗ ಜನನಿ ಮಾತ, ಜಯ ಜಗ ಜನನಿ ಬಕರಿ ಮಾತ, ತನು ಮನದನವು ನಿನ್ನದು ತಾಯಿ, ತನು ಮನದನವು ನಿನ್ನದು ತಾಯಿ, ಜಯ ಜಗ ಜನನಿ ಬಕರಿ ಮಾತ, ಜಯ ಜಗ ಜನನಿ ಬಕರಿ ಮಾತ. ಅಲ್ಲಿ ರಾಜಕಾರಣಿಗಳು ಆ ಕುರಿ ಮಾತೆಯ ಉದ್ಘಾಟನೆ ಹೊರಟು ಅದ್ರ ಮುಂದೆ ಭಜನೆ ಮಾಡ್ತಾ ಇರೋದು. ಅನ್ಯಾಯದ ಹಿಂಸೆಯ ಡಂಬ ಕಾರ್ಯಗಳು ಪಾಲಿಸುವವಗೆ ಮುಖಭಂಗ, ಅನ್ಯಾಯದ ಹಿಂಸೆಯ ಡಂಬ ಕಾರ್ಯಗಳು ಪಾಲಿಸುವವಗೆ ಮುಖಭಂಗ, ಮೊಸರನ್ನು ತಿಂದು ಕುರಿ ಮೂತಿಗೆ ಎಂಜಲ್ ಬಳಿಯುವ ಕಲಿಸಿದೆ ಮಂಗ, ಮೊಸರನ್ನು ತಿಂದು ಕುರಿ ಮೂತಿಗೆ ಎಂಜಲ್ ಬಳಿಯುವುದ ಕಲಿಸಿದೆ ಮಂಗ. ಜಯ ಜಗ ಜನನಿ ಬಕರಿ ಮಾತ, ಜಯ ಜಗ ಜನನಿ ಬಕರಿ ಮಾತ, ಇದು ಎಲ್ಲವೂ ನಿನ್ನದೇ ಮಾಯೆ, ಸಕಲರ ಸಲಹುವ ತಾಯೇ, ಇದು ಎಲ್ಲವೂ ನಿನ್ನದೇ ಮಾಯೆ, ಸಕಲರ ಸಲಹುವ ತಾಯೇ. ಜಯ ಜಗ ಜನನಿ ಬಕರಿ ಮಾತ, ಜಯ ಜಗ ಜನನಿ ಬಕರಿ ಮಾತ, ಜಯ ಜಗ ಜನನಿ ಬಕರಿ ಮಾತ, ಜಯ ಜಗ ಜನನಿ ಬಕರಿ ಮಾತ. ಹಿಂಗೆ ಹುಚ್ಚರ ಥರ ಕುಣ್ಕೊಂಡವರು ಜನಗಳನ್ನ ಎಮೋಷನಲ್ ಮಾಡಿ ಅಲ್ಲಿಂದ ಅವರನ್ನು ಶೋಷಣೆ ಮಾಡ್ತಕ್ಕಂಥದ್ದು, ಮೌಢ್ಯವನ್ನು ಹಂಚತಕ್ಕಂಥದ್ದು. ಮೇಷ್ಟ್ರು ಏನು ಮಾಡ್ಬಿಟ್ರು ನೋಡಿ, ಇವರು ನಿಜವಾದ ರಾಷ್ಟ್ರಭಕ್ತರು ಪಾಪ ಈ ಸಾಮಾನ್ಯ ಜನ, ಇವರೇ ರಾಷ್ಟ್ರಭಕ್ತರು ಅಂತ ರಾಷ್ಟ್ರನ ಕೊಳ್ಳೆ ಹೊಡೆದ್ರು. ರಾಷ್ಟ್ರಗೀತೆಯ ಮೂಲಕನೇ ಇವರು ಹಿಂಗೆ ರಾಷ್ಟ್ರವನ್ನು ಹಾಳು ಮಾಡ್ತಿದ್ದಾರಲ್ಲ ಅಂತ ಜಂಡ ಉಂಚ ರಹೇ ಹಮಾರ ಆ ಟ್ಯೂನ್ ಹಾಕಿದ್ರು.
ಮತ್ತು ರಾಷ್ಟ್ರಗೀತೆ ಅಂದರೆ ಇವ್ರ ಬಾಯಲ್ಲಿ ಸುಳ್ಳು. ನಮ್ಮ ನಿಜವಾದ ರಾಷ್ಟ್ರಗೀತೆಯನ್ನು ಇವರು ಭಜನೆ ಮಾಡಿಕೊಂಡು ಜನನ ಮೋಸ ಮಾಡ್ತಕ್ಕಂಥ ಡಾಂಬಿಕ ರಾಜಕಾರಣಿಗಳು ಅನ್ನೋ ವಿಷನ್ನಲ್ಲಿ ಇವರು ಇದಕ್ಕೆ ಟ್ಯೂನ್ ಮಾಡಿದರು. ಇಂಥ ಉತ್ತಮವಾದಂಥ ರಾಗ ಸಂಯೋಜನೆ ಮಾಡೋದ್ರ ಮೂಲಕ ಕುರಿ ನಾಟಕ 10 ಜನರಿಂದ 10 ಲಕ್ಷ ಜನರವರೆಗೂ ಅರಿವಿನ ಮೂಡಿಸಲಿಕ್ಕೆ ಹಾದಿಯಾಯಿತು. ಅಂಥ ಒಂದು ಪ್ರಯತ್ನವನ್ನು ರಂಗ ಸಂಗೀತದಲ್ಲಿ ಸಾಧಿಸಿದಂಥ ಗುರುಗಳಾದ ಇಂದಿನ ಕಾಲದ ಮಾತೂನು ಹಿಂದಿನ ಕಾಲದ ಕಥೆಯೊಂದ ಹೇಳ್ತೀನಿ, ಇಂದಿನ ಕಾಲದ ಮಾತೂನು ಕುರಿಗಳ ಮಂದೆಯ ಕಥೆಯೊಂದ ಹೇಳ್ತೀನಿ, ಮಂದೆಯ ಕಥೆಯೊಂದ ಹೇಳ್ತೀನಿ. ಬೆಟ್ಟದ ಬದಿಯಲ್ಲಿ ಮಕಮಲ್ಲು ಹುಲ್ಲನ್ನು, ಬೆಟ್ಟದ ಬದಿಯಲ್ಲಿ ಮಕಮಲ್ಲ ಹುಲ್ಲನ್ನು ತಿನ್ನುತ್ತ ಬೆಳೆದಿದ್ದ ಕುರಿಗಾಳ, ತಿನ್ನುತ್ತ ಬೆಳೆದಿದ್ದ ಕುರಿಗಳ ಮಂದೆಗೆ, ತಿನ್ನುತ್ತ ಬೆಳೆದಿದ್ದ ಕುರಿಗಳ ಮಂದೆಗೆ ಮೆಲ್ಲಗೆ ಬಂತೊಂದು ತೋಳಣ್ಣ, ಮೆಲ್ಲಗೆ ಬಂತೊಂದು ತೋಳಣ್ಣ, ಮೆಲ್ಲಗೆ ಬಂತು, ಮೆಲ್ಲಗೆ ಬಂತೊಂದು ತೋಳಣ್ಣ. ಕುರಿಗಳ ವೇಷವ ಹಾಕೊಂಡು ತೋಳಣ್ಣ, ಕುರಿಗಳ ವೇಷವ ಹಾಕೊಂಡು ತೋಳಣ್ಣ, ಮುರಿಯುತ್ತ ಮಂಡಿಗೆ ಮನದೊಳಗೆ, ಮುರಿಯುತ್ತ ಮಂಡಿಗೆ ಮನದೊಳಗೆ ಮಂದೆಯ ಜೊತೆಯಲ್ಲಿ ಬಾಳಿ ಬದುಕಿತ್ತು, ಜೊತೆಯಲ್ಲಿ ಬಾಳಿ ಬದುಕಿತ್ತು. ಹುಲ್ಲನ್ನು ತಿನ್ನದ ಹೊಸ ಕುರಿ ಬಂದಿತ್ತು, ಹುಲ್ಲನ್ನು ತಿನ್ನದ ಹೊಸ ಕುರಿ ಬಂದಿತ್ತು, ಒಂದೊಂದೇ ಕುರಿಯು ಮಂಗಮಾಯ, ಒಂದೊಂದೇ ಕುರಿಯು ಮಂಗಮಾಯ. ಹುಲ್ಲನ್ನು ತಿನ್ನದ ಹೊಸ ಕುರಿ ಬಂದಿತ್ತು, ಒಂದೊಂದೇ ಕುರಿಯು ಮಂಗಮಾಯ, ಒಂದೊಂದೇ ಕುರಿಯು ಕಳವಾಯ್ತು ಕುರುಬನ, ಒಂದೊಂದೇ ಕುರಿಯು ಕುರುಬನ ಮುದಿಕಣ್ಣು ಕೂಡ ಚುರುಕಾಯ್ತು, ಕುರುಬನ ಮುದಿಕಣ್ಣು ಕೂಡ ಚುರುಕಾಯ್ತು. ಒಂದಿನ ಕುರಿಗಳಲ್ಲೊಂದನ್ನು ಕೊಂದು, ಒಂದಿನ ಕುರಿಗಳಲ್ಲೊಂದನ್ನು ಕೊಂದು, ನಾಲಿಗೆಯನ್ನು ಚಪ್ಪರಿಸಿ, ನಾಲಿಗೆಯನ್ನು ಚಪ್ಪರಿಸಿ ತೋಳಣ್ಣ ಉಳಿಟ್ಟ ಸಂತೋಷ ಮಿತಿ ಮೀರಿ, ಉಳಿಟ್ಟ ಸಂತೋಷ ಮಿತಿ ಮೀರಿ. ಎಚ್ಚಾರ ಬಂಡ ಕುರುವ ಕಂಡಾನು ಕಣ್ಣಾರೆ, ಎಚ್ಚಾರ ಬಂಡ ಕುರುವ ಕಂಡಾನು ಕಣ್ಣಾರೆ, ಕೊಚ್ಚಿದ ರುಂಡವ ಮಚ್ಚಿಂದ, ಕೊಚ್ಚಿದ ರುಂಡವ ಮಚ್ಚಿಂದ ತೋಳನ, ಕೊಚ್ಚಿದ ರುಂಡವ ಮಚ್ಚಿಂದ ತೋಳನ, ಪಾಪಿಗೆ ನರಕವೇ ಗತಿಯಾಯ್ತು, ಪಾಪಕ್ಕೆ ಸಾವೇ ಗತಿಯಾಯ್ತು, ಪಾಪಿಗೆ ನರಕವೇ ಗತಿಯಾಯ್ತು, ಪಾಪಕ್ಕೆ ಸಾವೇ ಗತಿಯಾಯ್ತು, ಪಾಪಕ್ಕೆ ಸಾವೇ ಗತಿಯಾಯ್ತು. ಇಲ್ಲಿಂದ ನಾಟಕದ ಮೊದಲನೇ ದೃಶ್ಯ ಪ್ರಾರಂಭ ಆಗಿ ಆ ಕುರಿಗಳ ಆ ಒಂದು ಏನು ಟ್ರ್ಯಾಜಿಡಿನೇ ಅದು. ಕುರಿಗಳನ್ನ ಇನ್ನೂ ಕುರಿಗಳನ್ನ ಮಾಡ್ತಾ ಇರೋ ಈ ಕಾಲದಲ್ಲಿ ಈ ದಿನ ಅಂತೂ ಕುರಿಗಳ ಸಾವೇ. ಹೀಗಾಗಿ ಆ ಕುರಿಗಳು ಎಷ್ಟೆಷ್ಟು ಮೋಸ ಹೋಗುತ್ತವೆ ಅಂದರೆ ಅಲ್ಲಿಗೆ ಈ ಡಾಂಬಿಕ ರಾಜಕಾರಣಿಗಳು ನುಗ್ತಾರೆ, ಮತ್ತದನ್ನು ಕುರಿಯಾಗಿ ನಿರಂತರವಾಗಿರಲಿಕ್ಕೆ. ಹಾಗಾಗಿ ಆ ಕುರಿಗಳ ಬಗ್ಗೆ ಕನಿಕರದಿಂದ ಒಂದು ದೃಶ್ಯ ಬಂದಾಗ ಅದಕ್ಕೊಂದು ಸಂಯೋಜನೆಯನ್ನು ರಾಜೀವ್ ಅವರು ಮಾಡಿದ್ರು. ಕೇಳಿ. ಪಾಪ ಪಾಪ ಆ ಕುರಿಗೆ ಏನು ಗೊತ್ತಿತ್ತು, ಏನು ಗೊತ್ತಿತ್ತು, ಏನು ಗೊತ್ತಿತ್ತು, ಪಾಪ ಆ ಕುರಿಗೆ ಏನು ಗೊತ್ತಿತ್ತು, ಏನು ಗೊತ್ತಿತ್ತು, ಅದರೊಳ್ಳೆತನವೇ ಅದಕ್ಕಾಯ್ತು ಕುತ್ತು, ಅದರೊಳ್ಳೆತನವೇ ಅದಕ್ಕಾಯ್ತು ಕುತ್ತು. ಪಾಪ ಪಾಪ ಆ ಕುರಿಗೆ ಏನು ಗೊತ್ತಿತ್ತು, ಏನು ಗೊತ್ತಿತ್ತು, ಏನು ಗೊತ್ತಿತ್ತು, ಅದಕ್ಕಾದರೆಲ್ಲಿಯ ಕನಸು ಬಿದ್ದಿತ್ತು, ತನಗಿಷ್ಟು ಬೇಗನೆ ಕಾದಿದೆ ಕುತ್ತು, ಅದಕ್ಕಾದರೆಲ್ಲಿಯ ಕನಸು ಬಿದ್ದಿತ್ತು, ತನಗಿಷ್ಟು ಬೇಗನೆ ಅಂತ ಅಂತ ಆ ಕುರಿಗೆ ಏನು ಗೊತ್ತಿತ್ತು, ಏನು ಗೊತ್ತಿತ್ತು, ಪಾಪ ಆ ಕುರಿಗೆ ಏನು ಗೊತ್ತಿತ್ತು, ಏನು ಗೊತ್ತಿತ್ತು. ಗಿಡ ಮರ ಬೆಳೆದಾವು ಆಗ್ಯಾವು ತೋಟ, ಗಿಡ ಮರ ಬೆಳೆದಾವು ಆಗ್ಯಾವು ತೋಟ, ತನ್ನಿಂದಲೇ ಎಲ್ಲಾರು ಎತ್ತಾರು ತುತ್ತು, ತನ್ನಿಂದಲೇ ಎಲ್ಲಾರು ಎತ್ತಾರು ತುತ್ತು, ಎಲ್ಲಾರ ಉದ್ಧಾರ ಮಾಡ್ತೀನಿ ಸತ್ತು, ಎಲ್ಲಾರ ಉದ್ಧಾರ ಮಾಡ್ತೀನಿ ಸತ್ತು ಅಂತ ಅಂತ ಆ ಕುರಿಗೆ ಏನು ಗೊತ್ತಿತ್ತು, ಏನು ಗೊತ್ತಿತ್ತು ಪಾಪ ಆ ಕುರಿಗೆ ಏನು ಗೊತ್ತಿತ್ತು? ದುರಾಚಾರಿಗಳು, ಈ ರಾಜಕೀಯ ಮೂರು ಪುಡಾರಿಗಳು ಒಂದು ಕುರಿ ಎಳ್ಕ ಬಂದ್ಬಿಟ್ಟು, ಇದು ಕುರಿಮರಿಯಲ್ಲ, ಇದು ಸಾಕ್ಷಾತ್ ಭಗವಂತ ಭೂಮಿಗೆ ನಮ್ಮೆಲ್ಲರನ್ನು ಉದ್ಧಾರ ಮಾಡೋಕ್ಕೆ ಕಳಿಸಿರ್ತಕ್ಕಂಥ ಒಂದು ಪ್ರತಿಮೆ. ಹೀಗಾಗಿ ಇದಕ್ಕೆ ನಾವು ದೇವಸ್ಥಾನ ಕಟ್ಟಬೇಕು. ಕಟ್ಬಿಟ್ಟು ನಿರಂತರವಾಗಿ ಪೂಜೆ ಮಾಡ್ತಾಯಿದ್ರೆ ನಮ್ಮ ಹಳ್ಳಿಗೆ ಮಳೆ ಬೆಳೆ ಆಗುತ್ತೆ, ನಾವೆಲ್ಲ ಉದ್ಧಾರ ಆಗ್ತೀವಿ ಅಂತ ಆ ಮುಗ್ಧ ಜನರಿಗೆ ಸುಳ್ಳು ಹೇಳ್ಬಿಟ್ಟು ಮೋಡಿ ಮಾಡ್ತಾರೆ. ಆ ಮುಗ್ಧ ಜನ ಅದನ್ನು ಒಪ್ಕೊಂಡು ದಿನ ಭಜನೆ ಮಾಡೋದು, ಈ ರಾಮಂದಿರಕ್ಕೆ ಮಾಡ್ತಾ ಹೋದ್ರೆ ಅದು ನಾಟಕ, ಲಾಠಿ ಚಾರ್ಜ್ ಆಗೋದು ನಾಟಕ. ಯಾಕಂದರೆ ಇವರು ಈ ಭ್ರಷ್ಟರು, ಮೊದಲನೇದಾಗಿ ದುಷ್ಟರು, ಅನಾಚಾರಿಗಳು, ಅತ್ಯಾಚಾರಿಗಳು, ಶೋಷಿತರು.